ಇನ್ನು ನಾಲ್ಕು ಕ್ಷೇತ್ರಗಳಿಗೆ ಅಭ್ಯರ್ಥಿ ಘೋಷಣೆ ಮಾಡಿಲ್ಲ ಹೈಕಮಾಂಡ್. ಹಲವು ಲೆಕ್ಕಾಚಾರಗಳಿದಾವೆ. ಬಳ್ಳಾರಿ, ಕೋಲಾರ, ಚಾಮರಾಜನಗರ, ಚಿಕ್ಕಬಳ್ಳಾಪುರ ಪೆಂಡಿಂಗ್ ಇಡಲಾಗಿದೆ. ಉಳಿದ ನಾಲ್ಕು ಕ್ಷೇತ್ರಗಳಲ್ಲಿ ಸಚಿವರನ್ನೇ ಕಣಕ್ಕಿಳಿಸುತ್ತಾ ಕಾಂಗ್ರೆಸ್. ಬಿಜೆಪಿ ವಿರುದ್ಧ ರಣತಂತ್ರ ಕುತೂಹಲ ಮೂಡಿಸಿದೆ ಕೈ ಹೈಕಮಾಂಡ್ ನಡೆ. ಇವತ್ತು ನಾಲ್ಕು ಕ್ಷೇತ್ರಗಳ ಅಭ್ಯರ್ಥಿಗಳ ಆಯ್ಕೆ ಫೈನಲ್ ಆಗುತ್ತಾ? ಚಾಮರಾಜನಗರದಲ್ಲೇ ಸಚಿವ ಮಹದೇವಪ್ಪ ಪುತ್ರ ಸುನಿಲ್ ಬೋಸ್ ಪ್ರಬಲ ಆಕಾಂಕ್ಷಿ. ಆದ್ರೆ ಬೋಸ್ಗೆ ಟಿಕೆಟ್ ನೀಡೋಕೆ ನಾಯಕರು ಹಿಂದೇಟಾಗ್ತಿದ್ದಾರೆ. ಕಾರಣ ಸ್ಥಳೀಯ ಶಾಸಕರ ಬೆಂಬಲ ಸಿಗ್ತಿಲ್ಲ ಅವ್ರಿಗೆ. ಮಹದೇವಪ್ಪನವರೇ ನೀವೇ ನಿಂತ್ಕೊಳ್ಳಿ, ಸರ್ವೆ ನಿಮ್ ಪ್ರ ನಿಮ್ ಪರವಾಗಿ ಬಂದಿದೆ, ನೀವೇ ಗೆಲ್ತೀರಿ. ಆದ್ರೆ ಅವ್ರು ಒಪ್ಕೊಳ್ತಿಲ್ಲ. ಕೋಲಾರದಲ್ಲಿ ಅಷ್ಟೇ ಮುನಿಯಪ್ಪನವ್ರು ನಿಲ್ಲಂದ್ರು ಅವ್ರು ಬೇಡ ಅಂತಿದ್ದಾರೆ. ಯಾಕಂದ್ರೆ ಒಳ ಹೊಡೆತ ರಮೇಶ್ ಕುಮಾರ್ ಜೊತೆಗೆ ಕೊತ್ತೂರು ಮಂಜುನಾಥ್ ಇನ್ನು ಹಲವರು ಒಳ ಏಟ್ ಕೊಡ್ಬೋದು ಅಂತೇಳಿ. ಇನ್ನು ಕ್ಲಿಯರ್ ಆಗಿಲ್ಲ ಕೋಲಾರದ್ದು. ಮುನಿಯಪ್ಪ ಕೇಳ್ತಿದ್ದಾರೆ ಅವ್ರು ಅಳಿಯಂಗ್ ಕೊಡಬೇಕು ಅಂತ. ಎಲ್ ಹನುಮಂತಯ್ಯ ಬಹುತೇಕವಾಗಿ ಫೈನಲ್ ಆಗ್ಬೋದು. ಸಿದ್ದರಾಮಯ್ಯ, dk shivakumar, surjewala ಚರ್ಚೆ ಮಾಡ್ತಾ ಇದ್ದಾರೆ. ಈ ನಾಲ್ಕು ಕ್ಷೇತ್ರಗಳಲ್ಲಿ ಹಾಲಿ ಸಚಿವರನ್ನ ಕಣಕ್ಕಿಳಿಸುವಂತಹ ಪ್ಲಾನ್ ಇದೆ. ಇನ್ನು ಅಲ್ಲಿ ಬಳ್ಳಾರಿಗೆ ಹೋಗೋಣ. ಬಳ್ಳಾರಿಯಲ್ಲಿ ನಾಗೇಂದ್ರ ಸಚಿವರಿದ್ದಾರೆ. ಅವರು ನೀವೇ ನಿಲ್ಬೇಕು ಅಂತ ಹೈಕಮಾಂಡ್ ಒತ್ತಡವನ್ನು ಹಾಕ್ತಾ ಇದೆ. ಬೇಡ, ನಾನು ಹೋಗೋದಿಲ್ಲ ರಾಷ್ಟ್ರ ರಾಜಕಾರಣಕ್ಕೆ ಅವ್ರು ಹೇಳ್ತಾ ಇದ್ದಾರೆ. ನನ್ನ ಸಹೋದರ ವೆಂಕಟೇಶ್ ಪ್ರಸಾದ್ಗೆ ಟಿಕೆಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಇನ್ನು ತುಕಾರಾಮ್ ಅವರು ಮಗಳಿಗೆ ಟಿಕೆಟ್ ಕೇಳ್ತಿದ್ದಾರೆ. ಉಗ್ರಪ್ಪನವರು ಕೂಡ ಆಕಾಂಕ್ಷೆಗಿದ್ದಾರೆ. ಹಾಗಾಗಿ ಅದರ ಕಗ್ಗಂಟಿನೂ ಬಗೆಹರಿದಿಲ್ಲ. ಮುನಿಯಪ್ಪನವ್ರದ್ದು ಅಷ್ಟೇ, ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪಕ್ಷದವರೇ ಅವರನ್ನ ಸೋಲಿಸಿದ್ರು, ಏಳು ಬಾರಿ ಗೆದ್ದಿದ್ರು. ಆದರೆ ಈಗ ಅವರಿಗೆ ಒಲವಿಲ್ಲ. ಸಚಿವನಾಗಿ ನಾನು ಮುಂದುವರಿತೇನೆ, ನನ್ನ ಅಳಿಯಂಗೆ ಟಿಕೆಟ್ ಕೊಟ್ಬಿಡಿ, ನನ್ನ ಕುಟುಂಬಸ್ಥರಿಗೆ ಕೊಡಿ ಅಂತ ಕೇಳ್ತಿದ್ದಾರೆ. ಅವರ ಕುಟುಂಬಸ್ಥರಿಗೆ ಕೊಟ್ಟರೂ ಕೂಡ ಅವರ ಪಕ್ಷದ ನಾಯಕರು ಅವರ ವಿರುದ್ಧವೇ ಕೆಲಸ ಮಾಡೋ ಸಾಧ್ಯತೆಗಳಿದಾವೆ. ಏನು ಎಚ್ ಸಿ ಮಹದೇವಪ್ಪನವರು ಚಾಮರಾಜನಗರಕ್ಕೆ ನೀವೇ ಬಂದ್ಬಿಡಿ, ನಿಮ್ಮನ್ನು ಗೆಲ್ಲಿಸ್ಕೊಂಡು ಬರ್ತೀವಿ ಅಂತ ಹೇಳ್ತಿದ್ದಾರೆ. ಅಥವಾ ಮಾಜಿ ಶಾಸಕ ನಂಜುಂಡಸ್ವಾಮಿ ಅವರಿಗೆ ಟಿಕೆಟ್ ಕೊಡಿ, ಸುನಿಲ್ ಬೋಸ್ ಬೇಡ, ಅಲ್ಲಿ ಹಾಲಿ ಶಾಸಕರ ಬೆಂಬಲ ಅವರಿಗೆ ಸಿಗ್ತಾ ಇಲ್ಲ, ಸುನಿಲ್ ಬೋಸ್ ಕೊಟ್ರೆ ನಾವು ಕೆಲಸ ಮಾಡಲ್ಲ ಅಂತ ಹೇಳ್ತಿದ್ದಾರೆ. ಕೆಲಸ ಮಾಡಲ್ಲ ಅಂತಂದ್ರೆ ಒಂದು ರೀತಿ ನಿರಾಸಕ್ತಿ. ಮಹದೇವಪ್ಪನವರು ಇಲ್ಲ, ನನ್ನ ಮಗ ಮೂರು ಬಾರಿ ತ್ಯಾಗ ಮಾಡಿದ್ದಾನೆ, ನಂಜನಗೂಡಿನ ಬೈ ಎಲೆಕ್ಷನ್ ಕಳಲೆ ಆ ಸಂದರ್ಭದಲ್ಲಿ, ಕಳಲೆಯವರಿಗೆ ಕೊಟ್ಟಂತ ಸಂದರ್ಭದಲ್ಲಿ ಆಗಲೂ ಕೂಡ ತ್ಯಾಗ ಮಾಡ್ದ. ಲಾಸ್ಟ್ ಟೈಮ್ ದರ್ಶನ್ ಧ್ರುವನಾರಾಯಣ್ ಟಿಕೆಟ್ ಕೊಟ್ಟರು, ಆಗಲೂ ಕೂಡ ನನ್ನ ಮಗ ಹಠ ಹಿಡಿಲಿಲ್ಲ. ಹಾಗಾಗಿ ಈ ಬಾರಿ ಆದರೂ ಕೂಡ ಅವಕಾಶ ಮಾಡಿಕೊಡಿ ಅಂತೇಳಿ ನೇರ ನೇರವಾಗಿ ಮಹದೇವಪ್ಪ ತಮ್ಮ ಪುತ್ರ ಸುನಿಲ್ ಬೋಸ್ಗೆ ಟಿಕೆಟ್ ಕೇಳ್ತಾನೆ ಬರ್ತಾ ಇದ್ರು. ಆದರೆ ಈಗ ಅದ್ಯಾವುದು ಕೂಡ ವರ್ಕೌಟ್ ಆಗ್ತಾ ಇಲ್ಲ. ಇನ್ನು ರಕ್ಷಾ ರಾಮಯ್ಯ ಯಂಗ್ ಲೀಡರ್, ಇವ್ರ ಹೆಸರು ಓಡಾಡ್ತಿದೆ, ರಾಜ್ಯ ನಾಯಕರ ಒಲವಿದೆ. ಅಲ್ಲಿ ವೀರಪ್ಪ ಮೊಯ್ಲಿ ಅವರು ಮಾಜಿ ಮುಖ್ಯಮಂತ್ರಿ ರೇಸ್ನಲ್ಲಿದ್ದಾರೆ. ಆದರೆ ಅವ್ರಿಗೆ ಟಿಕೆಟ್ ಕೊಡೋದು ಡೌಟ್ ಅಂತ ಹೇಳಲಾಗ್ತಿದೆ. ಇನ್ನು ಚಿಕ್ಕಬಳ್ಳಾಪುರ ನಾವು ಗಮನಿಸ್ತಾ ಇದ್ದೀವಿ. ರಕ್ಷಾ ರಾಮಯ್ಯ ಅವರು ಅಲ್ಲಿ ಈಗಾಗಲೇ ಪ್ರಚಾರ ಕಾರ್ಯವನ್ನು ಶುರು ಮಾಡಿದ್ದಾರೆ, ತೆರೆಮರೆಯಲ್ಲಿ ಓಡಾಡ್ತಿದ್ದಾರೆ ಕ್ಷೇತ್ರದಾದ್ಯಂತ. ರಕ್ಷಾ ರಾಮಯ್ಯ ಅವ್ರ ಪರವಾಗಿ ಸಿದ್ದರಾಮಯ್ಯನವ್ರದ್ದು ಒಲವಿದೆ, dk shivakumar ಅವ್ರದ್ದು ಅವ್ರ ಪರವಾಗಿದ್ದಾರೆ ಅವರು. ಆದರೆ ಇಲ್ಲಿ ಮೊಯ್ಲಿ ಅವರಿಗೆ ಟಿಕೆಟ್ ಕೈ ತಪ್ಪಿದರೆ ಎಫೆಕ್ಟ್ ಏನಾದರೂ ಆಗ್ಬೋದಾ ಅಂತ. ಬಟ್ ಅಲ್ಲಿ ಬಿ ಜೆ ಪಿ ಅಭ್ಯರ್ಥಿ ಇನ್ನೂ ಅನೌನ್ಸ್ ಆಗಿಲ್ಲ ಚಿಕ್ಕಬಳ್ಳಾಪುರದ್ದು. ಅದನ್ನು ನೋಡ್ಕೊಂಡು ಏನಾದರೂ ಇವರು ಡಿಸೈಡ್ ಮಾಡ್ತಾರಾ ಯಾವ ಅಭ್ಯರ್ಥಿ ಹಾಕಬೇಕು ಅಂತ. ಅಳೆದು ತೂಗಿ ಅಭ್ಯರ್ಥಿಗಳ ಆಯ್ಕೆಗೆ ಈಗ ಹೈಕಮಾಂಡ್ ನಾಯಕರು ಕಸರತ್ತನ್ನು ಮಾಡ್ತಾ ಇದ್ದಾರೆ. ಯಾರಿಗೆ ಟಿಕೆಟ್ ಕೊಟ್ಟರೆ ಅನುಕೂಲ ಆಗುತ್ತೆ, ಗೆಲ್ಬಹುದು. ಇಲ್ಲಿ ಮಾನದಂಡಗಳು ಗೆಲುವಿನ ಮಾನದಂಡ. ಹಾಗಾಗಿ ಅಲ್ಲಿ ರಕ್ಷಾರಾಮಯ್ಯ ಅವ್ರಿಗೆ ಮಣೆ ಹಾಕಿಬಿಟ್ರೆ ಯುವಕರಿದ್ದಾರೆ ಮತ್ತು ಎಲ್ಲ ಸಮುದಾಯಗಳ ಮತವೂ ಕೂಡ ಇವರಿಗೆ ದಕ್ಕುತ್ತೆ ಅನ್ನುವಂಥ ಪ್ಲಾನ್ ಕಾಂಗ್ರೆಸ್ ನಾಯಕರದ್ದಾಗಿದೆ. ಹಾಗಾಗಿನೇ ನಾಲ್ಕು ಕ್ಷೇತ್ರಗಳು ಈಗ ಪೆಂಡಿಂಗ್ ಉಳಿದಿದ್ದಾವೆ. ನೋಡಿ, ಈಗ ಕೋಲಾರ ಬಿ ಜೆ ಪಿ ಅಭ್ಯರ್ಥಿ ಇನ್ನೂ ಫೈನಲ್ ಆಗಿಲ್ಲ, ಅದರ ಜೊತೆಗೆ ಕಾಂಗ್ರೆಸ್ನವರು ಕೂಡ ಇನ್ನೂ ಫೈನಲ್ ಮಾಡಿಲ್ಲ. ಈಗ ಅಲ್ಲಿ ಮೈತ್ರಿ ಅಭ್ಯರ್ಥಿ ನೋಡ್ಕೊಂಡು ಇವರು ಫೈನಲ್ ಮಾಡ್ಬೋದು. ಹಾಗಾದರೆ ಚಿಕ್ಕಬಳ್ಳಾಪುರದಲ್ಲಿ ವೀರಪ್ಪ ಮೊಯ್ಲಿಯವರು ಮತ್ತು ರಕ್ಷಾರಾಮಯ್ಯರ ನಡುವೆ ಭಾಳ ಫೈಟ್ ಇದೆ ಟಿಕೆಟ್ಗೋಸ್ಕರ. ಇಲ್ಲಿ ನಮ್ಗನ್ನಿಸ್ತಾ ಇದೆ ಕೋಲಾರದಲ್ಲಿ ಮುನಿಯಪ್ಪನವರ ಕುಟುಂಬಸ್ಥರಿಗೆ ಟಿಕೆಟ್ ಕೈ ತಪ್ಪುತ್ತೆ ಅಂತ. ಅವರು ದೊಡ್ಡ ಮಟ್ಟದಲ್ಲಿ ಲಾಬಿ ಮಾಡ್ತಿದ್ದಾರೆ ಡೆಲ್ಲಿಗೆ ಹೋಗಿ. ಇನ್ನೊಂದು ಟೀಮ್ ರೆಡಿಯಾಗಿದೆ, ಅವ್ರಿಗೆ ಟಿಕೆಟ್ ಕೊಟ್ಟರೆ ನಾವು ಅವ್ರ ಪರವಾಗಿ ನಿಲ್ಲಲ್ಲ ಅಂತ ರಮೇಶ್ ಕುಮಾರು, ಕೊತ್ತೂರು ಮಂಜುನಾಥ್, ಹಲವು ನಾಯಕರು ಕೂಡ ಒಗ್ಗಟ್ಟಾಗಿದ್ದಾರೆ. ಬಹುತೇಕವಾಗಿ ಮಾಜಿ ರಾಜ್ಯಸಭಾ ಸದಸ್ಯ ಎಲ್ ಹನುಮಂತಯ್ಯ ಅವರಿಗೆ ಟಿಕೆಟ್ ಸಿಗೋ ಸಾಧ್ಯತೆಗಳೇ ಹೆಚ್ಚಾಗಿದೆ.